ಜನರು ತಾಲೂಕು ಕೇಂದ್ರದ ಕಚೇರಿಗಳಿಗೆ ಅಲೆಯುವುದನ್ನು ತಪ್ಪಿಸಲು ಮನೆ ಮನೆಗೆ ಸರ್ಕಾರಿ ಸೇವೆಗಳನ್ನು ತಲುಪಿಸುವ ಉದ್ದೇಶದಿಂದ ಪ್ರತಿ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಮನೆ ಮನೆಗೆ ಸರ್ಕಾರಿ ಸೇವೆಗಳು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿದರು. ಪಾಂಡವಪುರ ತಾಲೂಕಿನ ಮಾಣಿಕ್ಯನಹಳ್ಳಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಸೋಮವಾರ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಮೇಲುಕೋಟೆ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈಗಾಗಲೇ 4 ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮವನ್ನು ನಡೆಸಿ ಈಗ ಮಾಣಿಕ್ಯನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮನೆ ಮನೆಗೆ ಸರ್ಕಾರಿ ಸೇವೆಯನ್ನು ಹಮ್ಮಿಕೊಳ್ಳಲಾಗಿದೆ. 15 ದಿನಗಳ ಕಾಲ ಅಧಿಕಾರಿಗಳು ಸ್ಥಳದಲ್ಲೇ ಮೊಕ್ಕಾಂ ಹೂಡಿ ಜನರಿಂದ ಸಮಸ್ಯೆ ಅಹವಾಲು ಸ್ವೀಕರಿಸಿ ಪರಿಹಾರ ದೊರಕಿಸಿಕೊಡಲಿದ್ದಾರೆ. ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಜನರು ಅರ್ಜಿ ನೀಡಿ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವ ಜತೆಗೆ ಸರ್ಕಾರಿ ಸೌಲಭ್ಯಗಳನ್ನು ಪಡೆಯಬೇಕೆಂದು ಮನವಿ ಮಾಡಿದರು. ಈಗಾಗಲೇ ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತರು ಪಂಚಾಯಿತಿಯ ಸುಮಾರು 1610 ಮನೆಗಳಿಗೆ ತೆರಳಿ ಜನರಿಂದ ಅರ್ಜಿ ಸ್ವೀಕರಿಸಿದ್ದಾರೆ. ಉಳಿದಂತೆ ಜನರು ಈಗ ಅರ್ಜಿ ನೀಡಬೇಕು. ಅಧಿಕಾರಿಗಳ ತಂಡವು ನಿಮಗೆ ಸ್ಪಂದಿಸಲಿದ್ದಾರೆ. ಆಯಾಯ ದಿನಗಳು ಜನರಿಂದ ಸ್ವೀಕರಿಸಿದ ಅಹವಾಲುಗಳಿಗೆ ಕಂಡುಹಿಡಿದ ಪರಿಹಾರಗಳ ಬಗ್ಗೆ ನಿತ್ಯ ವರದಿ ನೀಡಬೇಕು ಎಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ತಹಸೀಲ್ದಾರ್ ಎಸ್. ಸಂತೋಷ್ ಮಾತನಾಡಿ, ಜನಪರ ಕಾಳಜಿಯುಳ್ಳ ಶಾಸಕ ದರ್ಶನ್ ಪುಟ್ಟಣ್ಣಯ್ಯರವರು ರಾಜ್ಯಕ್ಕೆ ಮಾದರಿಯಾಗುವಂತಹ ಮನೆ ಮನೆಗೆ ಸರ್ಕಾರಿ ಸೇವೆಗಳು ಕಾರ್ಯಕ್ರಮ ರೂಪಿಸಿರುವುದು ನಿಜಕ್ಕೂ ಮೆಚ್ಚುಗೆಯ ವಿಚಾರ. ಸಾರ್ವಜನಿಕರು ತಮ್ಮ ಸಮಸ್ಯೆ ಬಗೆಹರಿಸಿಕೊಳ್ಳುವ ಜತೆಗೆ ಸರ್ಕಾರಿ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕು. ನ್ಯಾಯಾಲಯದ ಪ್ರಕರಣಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ಸಮಸ್ಯೆಗಳಿಗೆ ಅಧಿಕಾರಿಗಳು ಪರಿಹಾರ ನೀಡಲಿದ್ದಾರೆ ಎಂದರು. ತಾಲೂಕು ಪಂಚಾಯಿತಿ ಇಒ ಲೋಕೇಶ್ ಮೂರ್ತಿ ಮಾತನಾಡಿ, ಜನರು ತಮ್ಮ ಅರ್ಜಿಯೊಂದಿಗೆ ದಾಖಲಾತಿಗಳನ್ನು ಒದಗಿಸಿದರೆ ಕ್ರಮಬದ್ಧವಾಗಿ ಸರ್ಕಾರಿ ದಾಖಲಾತಿಗಳನ್ನು ಸ್ಥಳದಲ್ಲೇ ನೀಡಲಾಗುವುದು. ಕಚೇರಿಗಳಿಗೆ ಅಲೆಯುವ ಅಗತ್ಯವಿಲ್ಲ. ಈ ಸದಾವಕಾಶವನ್ನು ಜನರು ಬಳಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆರ್. ರವಿ, ಉಪಾಧ್ಯಕ್ಷೆ ಜ್ಯೋತಿ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ತಡವಾಗಿ ಬಂದ ಸಿಡಿಪಿಒ. ಕಾರ್ಯಕ್ರಮಕ್ಕೆ ಸಿಡಿಪಿಒ ಪೂರ್ಣಿಮಾ ಅವರು ತಡವಾಗಿ ಆಗಮಿಸಿದರು. ಕಾರ್ಯಕ್ರಮ ಪ್ರಾರಂಭವಾಗಿ ಮುಕ್ತಾಯ ಹಂತಕ್ಕೂ ಬಂದಿದ್ದರೂ ಸಿಡಿಪಿಒ ಪೂರ್ಣಿಮಾ ಮಾತ್ರ ಹಾಜರಾಗಿರಲಿಲ್ಲ. ಸ್ವಾಗತ ಹಾಗೂ ವಂದನಾರ್ಪಣೆ ಮಾಡುವಾಗ ಸಿಡಿಪಿಒ ಅವರ ಹೆಸರನ್ನು ಹೇಳಿದರೂ ಅವರು ಮಾತ್ರ ಅಲ್ಲಿರಲಿಲ್ಲ. ಅಲ್ಲಿದ್ದ ಜನರು ಅಯ್ಯೋ ಸಿಡಿಪಿಒ ಬಂದಿಲ್ಲದಿದ್ದರೂ ಅವರ ಹೆಸರು ಹೇಳುತ್ತಿದ್ದಾರೆ ಎಂದು ಗೊಣಗಿಕೊಂಡರು. ಆಗ ಸಿಡಿಪಿಒ ಹಾಜರಾದರು. ಸರ್ಕಾರಿ ಕಾರ್ಯಕ್ರಮಕ್ಕೂ ಅಧಿಕಾರಿಗಳು ತಡವಾಗಿ ಬರುವ ಪರಿಪಾಠ ರೂಢಿಸಿಕೊಂಡಿದ್ದಾರೆ. ಇವರಿಗೆ ಹೇಳುವವರು ಕೇಳುವವರು ಯಾರೂ ಇಲ್ಲದಂತಾಗಿದೆ.
ಎಲ್ಲರೂ ಏನಾಗಿದ್ದೀರಿ ಅಂದ್ರೆ, ನೀವು ಆ ಪಂಚಾಯತಿಗೆ ಬರೀಕಿಲ್ಲ. ಆಮೇಲೆ ನಿಮ್ಮ ಪಂಚಾಯತಿ PDOಗಳಿದ್ದಾರಲ್ಲ, ಅವರು ಹಳ್ಳಿಗಳಿಗೆ ಊರೊಳಗೆ ಹೋಗಲ್ಲ, ಊರೊಳಗೆ ಹೋಗಿಲ್ಲ. ಅವರು ಏನ್ ಎಲ್ಲ ಆಫೀಸ್ ಒಳಗಡೆ ಕೂತ್ಕೊಂಡು ಕೆಲಸ ಕಡ್ದು ದಬಾಕ್ತಾ ಇರ್ತಾರೆ. ಹಳ್ಳಿಗೆ ಮನೆಗಳಿಗೆ ಹೋದ್ರೆ ಅವರು ಆ ಕಂದಾಯನೂ ಕೊಡ್ತಾರೆ, ಅವ್ರ ಕೆಲಸ ಏನಂದ್ರೆ ನೋಟ್ ಮಾಡ್ಕೋಬೇಕು, ಬರ್ಬೇಕು, ಅವ್ರ ಕೆಲಸನೂ ಮಾಡ್ಕೊಡ್ಬೇಕು, ನಿಮ್ ಇವ್ರ ಕೆಲಸನೂ ಮಾಡಿಸ್ಕೋಬೇಕು ತಾನೆ. ಊರೊಳಗೆ ಹೋಗಲ್ಲ ಸರ್. ನೀವು ಎಕ್ಸಿಕ್ಯೂಟಿವ್ ಆಫೀಸರ್ ಪ್ರತಿ ಪಂಚಾಯತಿ ಒಂದೊಂದು ದಿವಸ ಭೇಟಿ ಕೊಡಿ ಸರ್ ನೀವು. ಇಲ್ಲ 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 ಇಲ್ಲ, ನೀವು ಪಂಚಾಯತಿಗೆ ಹೋಗಿದ್ರೆ ಅವರು ಬಲ್ತ್ಕಡೆಗೆ ಸಾಧ್ಯನೇ ಇಲ್ಲ. ಇಲ್ಲ ಇಲ್ಲ ಇಲ್ಲ, ನೀವು ಹೋಗಿದ್ರೆ ಪಂಚಾಯತಿಗಳಿಗೆ ಅವ್ರು ಬಲ್ತ್ಕೊಳಕ್ ಸಾಧ್ಯನೇ ಇಲ್ಲ. ಈಗ ತಾಡ್ರಿ, ಆಗ ಆಮೇಲೆ ನಿಮ್ಗೆ ಪರಿಸ್ಥಿತಿ ಗೊತ್ತಿದ್ದುವೆ ಅರ್ಜಿ ಕೊಡಿ ಅಂತ ಕೇಳ್ತಿರಲ್ಲ, ತಾಳಪ್ಪ ಒಂದ್ ನಿಮಿಷ ಇರಪ್ಪ ನೀನು. ಪರಿಸ್ಥಿತಿ ಗೊತ್ತಿದ್ದು ನಾವು ಅರ್ಜಿ ಕೊಡಿ ಅಂತ ಹೇಳ್ತಿರಲ್ಲ ರೈತರನ್ನ, ಇದಕ್ಕೆ ಬಾಣ್ಗಡ್ಸಕ್ ಬೇಕು ನಮ್ಗ?
ಈಗ ದಯಮಾಡಿ ಆಯ್ತು, 2 ನಿಮಿಷ ದಯಮಾಡಿ. ಈಗೆಲ್ಲ ಅಹವಾಲು ಸ್ವೀಕರಿಸಲಾಗಿದೆ. ಈಗ ರಾಷ್ಟ್ರಗೀತೆಯೊಂದಿಗೆ ಕಾರ್ಯಕ್ರಮದ ಮುಕ್ತಾಯ ಅಂತ.
ಇದು ಅತ್ಯಂತ ಪ್ರಶಂಸನೀಯ ಕಾರ್ಯಕ್ರಮ ಆಗಿದೆ. ಅಧಿಕಾರಿಗಳೇ ತಮ್ಮ ಮನೆಯ ಬಳಿ ಬಂದು ನಿಮಗೆ ಯಾವ ಸವಲತ್ತುಗಳು ಸರ್ಕಾರದಿಂದ ದೊರೆಯಬೇಕು ಎಂದು ನೀವು ಭಾವಿಸಿದ್ದೀರೋ ಆ ಸವಲತ್ತುಗಳನ್ನು ನಿಮಗೆ ನಿಮ್ಮ ಮನೆಯ ಹತ್ತಿರವೇ ನೀಡುವಂಥ ಈ ಕಾರ್ಯಕ್ರಮವನ್ನು ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭಿಸಿದ ಕೀರ್ತಿ ನಮ್ಮ ಮಾನ್ಯ ಶಾಸಕರಿಗೆ ಸಲ್ಲುತ್ತದೆ. ಈಗಾಗಲೇ 4 ಪಂಚಾಯತ್ಗಳಲ್ಲಿ ಯಶಸ್ವಿಯಾಗಿ ಮುಗಿಸಲಾಗಿದೆ. ಈಗ ನಾವು ನಿಮ್ಮಲ್ಲಿ ವಿನಂತಿಸ್ಕೊಳ್ಳೋದೇನು ಅಂದರೆ, ಬಹುಶಃ ನಾನು ನನ್ನ ಪ್ರಾಬ್ಲಮ್ಗಳನ್ನ ಅಂದರೆ ನನ್ನ ಸಮಸ್ಯೆಗಳನ್ನ ಅಧಿಕಾರಿಗಳ ಮುಂದೆ ಹೇಳಿಕೊಂಡ್ರೆ ನನ್ನ ಸಮಸ್ಯೆ ಬಗೆಹರಿದು ಬಿಡುತ್ತೆ ಅನ್ನೋ ಕೀಳು ಮನೋಭಾವನೆಯನ್ನು ಬಿಟ್ಟು, ನನ್ನ ಏನೇ ಸಮಸ್ಯೆಗಳಿದ್ದು, ಯಾವುದೇ ಇಲಾಖೆ ಸಮಸ್ಯೆಗಳಿರಲಿ, ನೀವೇ ಬಂದು ನೀವು ಅರ್ಜಿಗಳನ್ನ ಕೊಟ್ಟು, ಕೆಲವರು ಅಂದ್ಕೊಂಡಿರ್ತಾರೆ, ಅಯ್ಯೋ ಜನತಾ ದರ್ಶನ ಅದು ಇದು ಅಂತ ಸಭೆಗಳಲ್ಲಿ ಅರ್ಜಿ ಸುಮಾರು ಕೊಟ್ಟಿದ್ದೀವಿ, ಏನು ಬಗೆಹರಿಸಲಿಲ್ಲ ಅಂತ. ಆದರೆ ಇಲ್ಲಿ ಆ ರೀತಿ ಆಗೋದಿಲ್ಲ. ಕಾನೂನು ತೊಡಕುಗಳು ಇರ್ತಕ್ಕಂಥ ಯಾವುದೇ ಸಮಸ್ಯೆಗಳನ್ನ ಹೊರತುಪಡಿಸಿ ಉಳಿದು ಎಲ್ಲ ಸಮಸ್ಯೆಗಳನ್ನು ಕೂಡ ಬಗೆಹರಿಸೋದಕ್ಕೆ ನಾವು ಬದ್ಧರಾಗಿದ್ದೇವೆ. ನಾವೆಲ್ಲ ಇಲಾಖೆಯ ಪರವಾಗಿ ನಾನು ಹೇಳ್ತಾ ಇದ್ದೇನೆ, ಎಲ್ಲರೂ ಬದ್ಧರಾಗಿದ್ದೇವೆ. ನಿಮ್ಮ ಸಮಸ್ಯೆಗಳು ಕ್ಲಿಷ್ಟಕರವಾಗಿರ್ಲಿ, ಅದನ್ನ ಕೂಡಲೇ ಬಗೆಹರಿಸ್ತೀವಿ. ಈಗ ನಮ್ಮ ಇಲಾಖೆಯಲ್ಲಿ ಬಂದ್ರೆ ಪೌತಿ ವರ್ಗಾವಣೆಗೆ ಅರ್ಜಿಗಳನ್ನ ಸಲ್ಲಿಸೋದಕ್ಕೆ ದಾಖಲಾತಿಗಳನ್ನು ಸಲ್ಲಿಸಿದ್ರೆ ಕರೆಕ್ಟಾಗಿ 15 ದಿನದೊಳಗಡೆ ನಾವು ಅದನ್ನ ಬಗೆಹರಿಸ್ಕೊಡ್ತೇವೆ. ನೀವೇನ್ ಮಾಡ್ತೀರಿ ಅಂತಂದ್ರೆ, ಯಾವುದೋ ಮೂಲ ವ್ಯಕ್ತಿ ಹೆಸರಿನಲ್ಲಿ ಇರ್ತಕ್ಕಂಥ ಒಂದು RTCಯನ್ನ ಪೌತಿ ಖಾತೆ ಮೇಲೆ ಖಾತೆ ಮಾಡಿಸ್ಕೊಳ್ಳೋದಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಹೆಣ್ಣು ಮಕ್ಕಳುಗಳನ್ನ ಸೇರಿಸಬೇಕಾಗುತ್ತೆ ಅಂತ ಒಂದು ಉದ್ದೇಶದಿಂದ ಅವರ ಹೆಸರುಗಳನ್ನ ಬಿಟ್ಟು ತರೋದಾಗ್ಲಿ ಇದಾಗಿ ಮಾಡಬೇಡಿ. ಎಲ್ಲರ ಹೆಸರುಗಳನ್ನ ಕೊಟ್ಟಲ್ಲಿ ಸರಿಯಾಗಿ ನೀವು ಮನೆಯಲ್ಲೇ ಕುಳಿತು ನಿಮ್ಮ ಮೊಬೈಲ್ನಲ್ಲಿ ನೋಡ್ಕೋಬೋದು. ಈ 15 ದಿವಸಕ್ಕೆ ಸರಿಯಾಗಿ ನಿಮಗೆ ಖಾತೆ ವರ್ಗಾವಣೆ ಆಗಿರ್ತದೆ.
ಮತ್ತೆ ಮರಣ ಪ್ರಮಾಣ ಪತ್ರಗಳು, ಜಾತಿ ದೃಢೀಕರಣ ಪತ್ರಗಳು, ವೃದ್ಧಾಪ್ಯ ವೇತನಗಳು ಮತ್ತೆ ಇತರ ವೇತನಗಳು ಎಲ್ಲವೂ ಕೂಡ ನಿಮಗೆ ನೀವು ಅರ್ಜಿ ಸಲ್ಲಿಸಿದ್ರೆ ನೀವು ಅರ್ಹರಾಗಿದ್ದಲ್ಲಿ ಖಂಡಿತ ನಿಮ್ಮ ಮನೆ ಬಾಗಿಲಿಗೆ ಬರ್ತದೆ. ಮತ್ತೊಮ್ಮೆ ಈಗ ಪ್ರಾರಂಭದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮಾನ್ಯ ಶಾಸಕರು ಇನ್ನೊಮ್ಮೆ ಕೊನೆಯ ದಿನಾಂಕವನ್ನು ನಿರ್ಧರಿಸಿದಾಗ ಅಲ್ಲಿ ಎಲ್ಲ ಫಲಾನುಭವಿಗಳು ತಮಗೇನು ದೊರಕಬೇಕಾದಂಥ ಫಲಗಳನ್ನ ಅವರು ತಮಗೆ ತಮ್ಮ ಸ್ವಹಸ್ತದಿಂದ ನೀಡಲಿದ್ದಾರೆ. ಹಾಗಾಗಿ ನಿಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸ್ತೇನೆ, ನಿಮ್ಮಲ್ಲಿ ಯಾವುದೇ ಸಮಸ್ಯೆಗಳಿರಲಿ ಅದನ್ನ ದಯಮಾಡಿ ನಮ್ಮ ಎಲ್ಲ ಇಲಾಖೆಯಿಂದ ನೌಕರಗಳನ್ನ ನೇಮಿಸಿದೀವಿ, ಅವರುಗಳ ಕೈಲಿ ನಿಮ್ಮ ಸಮಸ್ಯೆಗಳನ್ನ ವಿವರಿಸಿ ಅರ್ಜಿಗಳನ್ನ ಕೊಡಿ. ನಾವು ಖಂಡಿತ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ತುಂಬಾ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡ್ತೀವಿ. ಯಾರು ಏನಿದ್ರಿಂದ ಏನು ಈ ಸುಮ್ಮನೆ ಕಾರ್ಯಕ್ರಮ ಮಾಡಿ ಪ್ರಚಾರಕ್ಕೆ ಮಾಡ್ತಾರೆ ಅಂತ ತಿಳ್ಕೊಬೇಡಿ. ಖಂಡಿತವಾಗಿ ಮನಪೂರ್ವಕವಾಗಿ, ನ್ಯಾಯಯುತವಾಗಿ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ. ನಾವೆಲ್ಲ ಅಧಿಕಾರಿ ಮಿತ್ರರು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನನಗೆ ಮೊನ್ನೆ ಜಿಲ್ಲಾ.
ಅರ್ಜಿಯನ್ನ ಇಸ್ಕೊಂಡು ಹೋದ್ರೆ ನೀವು ಮತ್ತೆ ಅರ್ಜಿ ಕೊಟ್ಟು ಏನಾಗಿಲ್ಲ ಅದೇನಾಯ್ತು ಅಂತ ನೀವು ಮತ್ತೆ ಕಚೇರಿಗೆ ಅಲಿತೀರಿ. ಅದಕ್ಕೋಸ್ಕರ ಇಲ್ಲೇ 15 ದಿವಸ ಕಾರ್ಯಕ್ರಮ ಹಾಕೊಂಡ್ರೆ ಎಲ್ಲಾ ಏನು ಜನಗಳ ಸಮಸ್ಯೆ ಇದೆ ಇಲ್ಲೇ ಇತ್ಯರ್ಥ ಮಾಡಿ ಹೋಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು 15 ದಿವಸಗಳ ಕಾಲ ಇಲ್ಲಿ ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳಿರ್ಬೋದು, ಸಿಬ್ಬಂದಿಗಳಿರ್ಬೋದು, ಎಲ್ಲಾ ಇಲಾಖೆ ಅಧಿಕಾರಿಗಳು ಕೂಡ ಇಲ್ಲಿ ಬರ್ತಾರೆ. ಮಾನ್ಯ ಶಾಸಕರು ಕೂಡ ಅವರೇ ಉಸ್ತುವಾರಿಯನ್ನು ವಹಿಸಿ ಇಲ್ಲಿ ಆಗಮಿಸಿ ಎಲ್ಲ ಕೂಡ ಅವರು ಕೂಡ ನಮಗೆ ನಿರ್ದೇಶನವನ್ನ ನೀಡಿದ್ದಾರೆ. ಆದ್ರೆ ಇದು ಜನಗಳಿಗೆ ಸ್ಪಂದಿಸ್ಬೇಕು. ಜನಗಳು ತಮ್ಮಲ್ಲಿ ಈಗ ಸುಮ್ಮನೆ ನಮ್ಗೆ ಯಾವಾಗ್ಲೂ ತಮ್ಗೆ ಏನಾಗಿಲ್ಲ ಅದನ್ನ ಮಾಡಿಸ್ಕೊಳ್ಳೋದಿಕ್ಕೆ ಇವತ್ತೇ ಅರ್ಜಿಯನ್ನ ಕೊಡ್ಬೇಕು. ಆಗೋದಿಲ್ಲ, ಬೇಗ ಇತ್ಯರ್ಥ ಆಗೋದಿಲ್ಲ. ನಿನ್ನೆ ಈಗ ಆಲ್ರೆಡಿ 15 ದಿವಸದಿಂದ ನಿಮ್ಮ ಮನೆಗಳಿಗೆ ನಮ್ಮ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, NRLನವರೆಲ್ಲ ಬಂದು ಕೂಡ ಮಾಹಿತಿ ತಗೊಂಡಿದ್ದಾರೆ. ಮಾಹಿತಿ ತಗೊಂಡು ಅವತ್ತು ಮಿನಿಮಮ್ ದಾಖಲಾತಿ, ಇನ್ನು ಉಳಿದಿರ್ತಕ್ಕಂಥ ದಾಖಲಾತಿಗಳು ಏನಾದ್ರೂ ಇಲಾಖೆಗಳಿಂದ ಆಗ್ಬೇಕಾದ್ರೆ ಇಲ್ಲೇ ಮಾಡ್ಕೋತಾರೆ. ಮಿನಿಮಮ್ ದಾಖಲಾತಿ ನಿಮ್ದು ಆಧಾರ್ ಕಾರ್ಡು.
ಹಿಂದಿನ ಪಂಚಾಯತಿಲಿ ಏನೇನು ಸರಿ ಆಗಿರ್ಲಿಲ್ಲ ಅದನ್ನ ಸರಿಪಡಿಸ್ಕೊಂಡು ಮುಂದಿನ ಪಂಚಾಯತಿಲಿ ಸರಿಪಡೋಕ್ಕೆ ಪ್ರಯತ್ನಗಳನ್ನ ಎಲ್ಲ ಅಧಿಕಾರಿಗಳು ನಾವುಗಳು ಎಲ್ಲ ಸೇರ್ಕೊಂಡು ಮಾಡ್ತಾ ಇದೀವಿ. ಈ ನಾವೇನು ಮಾತಾಡಿ ಏನಕ್ಕೆ ಈ ಕಾರ್ಯಕ್ರಮನ ರೂಪಿಸ್ಕೊಂಡ್ವಿ ಅಂತ ಹೇಳಿದಾಗ, ಈಗ ನಮ್ಮ ಹತ್ರ ಆಗ್ಲಿ ಅಥವಾ ಅಧಿಕಾರಿಗಳ ಹತ್ರ ಆಗ್ಲಿ ಬಂದು ಜನರು ಕಚೇರಿಗಳಲ್ಲಿ ಲೈನ್ ಆಗಿ ಸುಮಾರು 10 ಸತಿ ಬರಬೇಕು, 20 ಸತಿ ಬರಬೇಕು, ಕೆಲಸ ಆಯ್ತಾ ಇರಲಿಲ್ಲ ಅನ್ನೋದು ನಿಮ್ಗಳಿಗೆ ಗೊತ್ತಿರೋಂಥದ್ದೇ. ಅದನ್ನ ನಾವು ಆದಷ್ಟು ಮಟ್ಟಿಗೆ ಅವ್ರ ಊರುಗಳಲ್ಲೇ ಹೋಗಿ ಬರೀ ಅರ್ಜಿ ತಗೊಂಡು ಬಂದ್ಬಿಡೋದಲ್ಲ, ಕೆಲಸನ ಮುಗಿಸಿ ಬರಬೇಕು ಅಂತ ಈ 2 ವಾರದ ಕಾರ್ಯಕ್ರಮ ಪ್ರತಿ ಪಂಚಾಯತಿಯಲ್ಲೂ ಹಾಕೊಂಡು ಈ ತರ ಕಾರ್ಯಕ್ರಮಗಳನ್ನ ಮಾಡ್ತೇವೆ. ಪ್ರತಿ ಡಿಪಾರ್ಟ್ಮೆಂಟ್ ಅವರುವೆ ಅವ್ರವ್ರ ಏನ್ ಸವಲತ್ತುಗಳೈತೆ ಅದನ್ನ ತಲುಪಿಸ್ಬೇಕು ಅಂತ.
ನಾನು ಜಾಸ್ತಿ ಏನು ಮಾತಾಡಕ್ ಹೋಗಿಲ್ಲ, ಯಾಕಂದ್ರೆ ನಾವು ಇಲ್ಲಿ ಬಂದಿರೋದು ಕೆಲಸ ಮಾಡೋಕ್ಕೋಸ್ಕರ ಮಾಹಿತಿ ಕೊಡ್ತೀನಿ ಅಷ್ಟೇ. ಈಗ ನಾನು ಕೇಳ್ಕೊಳ್ಳೋದು ಇಲ್ಲಿ ಎಲ್ಲ ಮೆಂಬರ್ಗಳು ಮತ್ತೆ ಅಧ್ಯಕ್ಷ ಉಪಾಧ್ಯಕ್ಷರು ಎಲ್ಲರಿಗೂ, ನೀವುಗಳು ನಿಮ್ಮ ನಿಮ್ಮ ವಾರ್ಡಲ್ಲಿ ಏನೇನು ಕೆಲಸ ಆಗಬೇಕು ಏನು ಅಂತ ನಿಮ್ಗಳಿಗೆ ಗೊತ್ತಿರ್ತದೆ. ಯಾವುದೇ ಥರದ ಕೆಲಸಗಳಿದ್ರು ದಯವಿಟ್ಟು ಅದನ್ನ ಗಮನ ಹರಿಸಿ. ನಮ್ಮ ಈಗ ಎಲ್ಲ ಅಧಿಕಾರಿಗಳು ಇರೋದ್ರಿಂದ ಆ ಕೆಲಸ ಮಾಡೋಕ್ಕೆ ಸೂಕ್ತ ಸಮಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಈಗೆಲ್ಲ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಮತ್ತೆ ಎಲ್ಲ ಅಧಿಕಾರಿಗಳು ಅವ್ರವ್ರ ಜವಾಬ್ದಾರಿಗಳನ್ನ ನಾವು ಕೊಟ್ಟಿದ್ದೀವಿ. ಇವತ್ತು ಸಾಯಂಕಾಲ ಈಗ ಇವಾಗ ಶುರು ಮಾಡ್ಕೊಳ್ಳಿ, ನಿಮ್ಗೆ ಮಾಹಿತಿಗಳನ್ನ ತಗೊಳ್ಳಿ. ಈಗಾಗಲೇ ಸರ್ವೆನ ಸುಮಾರು ಎಷ್ಟು ಸರ್ವೆ ಮನೆ ಸರ್ವೆ ಆಗೈತೆ ಸರ್? ಸಾವಿರದ ಈಗ ಇರೋಂಥದ್ದು ಪಂಚಾಯತಿಯಲ್ಲಿ 1618 10 ಮನೆಗಳಿರೋಂಥದ್ದು, 1610 ಮನೆಗಳು. ಆ ಪ್ರತಿ ಮನೆಗೂ ಹೋಗಿ ಈಗಾಗಲೇ ಈಗ ಆಶಾ ಕಾರ್ಯಕರ್ತರು ಮತ್ತೆ ಅಂಗನವಾಡಿ ಕಾರ್ಯಕರ್ತರು ಎಲ್ಲ ಬಿಲ್ ಕಲೆಕ್ಟರ್ಗಳು ಎಲ್ಲ ಹೋಗಿ ಮಾಹಿತಿಗಳನ್ನ ತಗೊಬಂದಿದೀವಿ. ಈಗ ಏನೇನ್ ಕೆಲಸ ಆಗ್ಬೇಕು, ಅವ್ರಿಗೆ ಏನೇನ್ ಸಮಸ್ಯೆಗಳಿದೆ ಅಂತ ಪ್ರತಿ ಮನೆಗೂ ಈಗ ಅದನ್ನ ಆ ದಾಖಲಾತಿಗಳನ್ನ ಕಂಪ್ಯೂಟರ್ಗೆ ಎಂಟ್ರಿ ಮಾಡಿದೀವಿ. ಅದರಿಂದ ಎಲ್ಲಾ ಡಿಪಾರ್ಟ್ಮೆಂಟ್ಗಳಿಗೂ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀವಿ. ಅದ್ರ ಪ್ರಕಾರ ನೀವು ಎಲ್ಲ ಕಾರ್ಯಕ್ರಮನ ಇವತ್ತು ಚಾಲನೆ ಮಾಡಬೇಕು. ಈಗಾಗಲೇ ಸುಮಾರು ಒಂದು ವಾರ ಎರಡು ವಾರದಿಂದ ಹಲವಾರು ಅಧಿಕಾರಿಗಳು ಆಗ್ಲೇ ಕೆಲಸ ಮಾಡಕ್ ಶುರು ಮಾಡಿದ್ದೀರಿ. ಆದ್ರೆ ಇವತ್ತು ಸಾಯಂಕಾಲ 5 ಗಂಟೆಗೆ ಪುನಃ ಎಲ್ಲಾ ಅಧಿಕಾರಿಗಳು ಏನಾಯ್ತು ಇವತ್ತು, ನಿಮ್ಗೆಲ್ಲ ಮಾಹಿತಿ ಸಿಕ್ಕಿದ್ಯಾ ಸಿಕ್ಕಿಲ್ವಾ, ನಿಮ್ ನಿಮ್ಮ ವಿಷಯಗಳ ನಿಮ್ ನಿಮ್ ಕೆಲಸಗಳನ್ನ ಮಾಡಕ್ ಶುರು ಮಾಡಿದೀರಾ, ಅಡಚಣೆಗಳೇನೇನಿದ್ಯಾ ನಮ್ಗೆ ಬಂದು ರಿಪೋರ್ಟ್ ಮಾಡ್ಲೇಬೇಕು. ಇವತ್ತು ಕಡಾಖಂಡಿತವಾಗಿ 5 ಗಂಟೆಗೆ ಇವತ್ತು ಪ್ರತಿ ಎಲ್ಲ ಅಧಿಕಾರಿಗಳು ಇಲ್ಲಿ ಬಂದು ಏನಾಯ್ತು ಕೆಲಸ, ಏನ್ ನಿಮ್ಗೆ ಏನೇನ್ ಮಾಹಿತಿಗಳು ಕಮ್ಮಿ ಆಗಿದೆಯಾ ಬೇಕಾ, ಇದನ್ನ ದಯವಿಟ್ಟು ಮಾಡ್ಲೇಬೇಕು. ಅದಾದ ನಂತರ ಈಗಾಗಲೇ ಸರ್ವೆಗಳು ಶುರು ಮಾಡಿದ್ದಾರೆ. ಈಗ ಯಾರೇ ಈಗ ನಾನು ಕೇಳ್ಕೊಳ್ಳೋದೇನಂದ್ರೆ ಎಲ್ಲ ಗ್ರಾಮಸ್ಥರಲ್ಲಿ ದಾಖಲಾತಿಗಳನ್ನ ದಯವಿಟ್ಟು ತಗೊಬಂದ್ ಒದಗಿಸಿ. ಈ ಒಂದು ಸದಾವಕಾಶ ನಿಮ್ಗೆ ಎಲ್ಲಾ ಕೆಲಸಗಳು ಸುಲಲಿತವಾಗಿ ಆಯ್ತದೆ, ಬೇಗ ಬೇಗ ಮಾಡಿಸ್ಕೊಳಕ್ಕೆ ಇದು. ಆಮೇಲೆ ಈಗಾಗಲೇ ಈ ಸ್ವತ್ತುಗಳು ಈಗಾಗಲೇ ದಾಖಲಾತಿಗಳು 80 ಈ ಸ್ವತ್ತುಗಳು ಬಂದಿದೆ, 80 ಬಂದೈತೆ. ಆ ಈ ಸ್ವತ್ತುಗಳನ್ನ ಕೊಡ್ತೀವಿ. ಯಾರೇ ಮನೆ ಈ ಸ್ವತ್ತು ಮಾಡಿಸ್ಕೊಂಡಿಲ್ಲ ದಯವಿಟ್ಟು ಬಂದು ಈ ಸ್ವತ್ತು ಮಾಡಿಸ್ಕೊಳ್ಳಿ. ಅರ್ಥ ಆಯ್ತಲ್ವೇ? ಯಾರು ಈ ಸ್ವತ್ತು ಮಾಡಿಸ್ಕೊಂಡಿಲ್ಲ ಮಾಡಿಸ್ಕೊಳ್ಳಿ. ಆಮೇಲೆ ಗ್ರಾಮ ಠಾಣೆ ಎಕ್ಸ್ಟೆನ್ಷನ್ ಶುರು ಮಾಡಿದ್ರೆ ಸರ್ವೆ ಅವರು ಎಲ್ಲಿದ್ದಾರೆ? ಗ್ರಾಮ ಠಾಣೆ ಎಕ್ಸ್ಟೆನ್ಷನ್, ಗ್ರಾಮ ಠಾಣೆ ಎಕ್ಸ್ಟೆನ್ಷನ್ ನೀವು ಕೇಸ್ ರ್ಯಾಕ್ ಅಲ್ಲಿ ತಗೊಂತಿದ್ದೀರಾ? ಅಲ್ಲ, ಇನ್ಫಾರ್ಮೇಶನ್ ಕೇಸ್ ರ್ಯಾಕ್ ಇಂದ ಬರ್ಬೇಕು ಸರ್. ಅಲ್ಲ, ಇವರು ಬರ್ಬೇಕು. ಇಲ್ಲ.
ಸರಿ, ಓಕೆ. ನಿಮ್ ಜವಾಬ್ದಾರಿ 9 ಊರ್ದುವೆ ಗ್ರಾಮ ಠಾಣಾ ಎಕ್ಸ್ಟೆನ್ಷನ್ ಆಗ್ಬೇಕು. ಈಗ ಗ್ರಾಮ ಠಾಣಾ ಎಕ್ಸ್ಟೆನ್ಷನ್ ಆದ್ರೆ ಈಗ 11A ಬದಲು 11B ಬದಲು 11A ಕೊಡೋಕೆ ನಾವು ಸುಲಭ ಆಯ್ತದೆ. ಅದು ದೊಡ್ಡ ಸಮಸ್ಯೆ ಆಯ್ತಾ ಇರೋಂಥದ್ದು. ಈಗ ಎಲ್ಲಾರ್ಗು ಈಗ ನಿಮ್ ಸಮಸ್ಯೆ ಇರೋದು ಇದಕ್ಕೆ ಸರಿಪಡಿಸಬೇಕು ಅಂತ. ಕುತ್ಕೋ ಕುತ್ಕೋ. ಆ ಸಮಸ್ಯೆ ಆಗಿರೋದು ಅದಕ್ಕೆ. ಗ್ರಾಮ ಠಾಣಾ ಎಕ್ಸ್ಟೆನ್ಷನ್ ಆದ್ರೆ ನಾವು.